ಕೋಡೆ ಸೆವೆಂತ್ ಎ ಕ್ಲಾಸ್ಡ್ ಸಿಸ್ಟರ್ ಪ್ರಭಾ ಅಂದ್ ಅರ್ನ ಟೀಚರ್ನ ಪುದರ್, ಆರ್ ಸಿಸ್ಟರ್. ಆರ್ ವರ್ಕ್ is worship ಒಂದೊಂಜಿ ಲೆಸನ್ ಇತ್ತನಿಗೆ ಇಂಗ್ಲೀಷ್. ಅವು ಪಾಠ ಮಲ್ಪುನಾಗ ಸ್ಟಾರ್ಟ್ ಮಲ್ತೆರಿಗೆ. ನಿಜವಾದ ಆರ್ ಪಾತೆರ್ದಿನ ಓ ವಿಷಯ ಎಲ್ಲ ಪಾಠಗ್ ಸಂಬಂಧಪಟ್ಟಿನ ವಿಷಯ ಅತ್ತು. ನಿಕ್ಲೆಗ್ ಮಸೀದಿ ದರ್ತದ ಅಯೋಧ್ಯೆ ರಾಮ ಮಂದಿರ ಕಟ್ಟುನ ಅಗತ್ಯ ಇತ್ತಂಡ ನಿಕುಲು ಡೆಕೋರೇಷನ್ ಮಲ್ತದ ಕಲ್ಲು ನಲ್ಪ ದೀ ಕೂಡ್ಲೆ ಐಟದಾದ they ನಿನ್ಕಲ್ನ ರಾಮೆ ಬತ್ತು ಕುಲ್ಲುವೆನ ನಿಕುಲು ಎಂಚಿನೆಕ್ಕಂದು ಪೋಪಿನಿ ದೇವಸ್ಥಾನಗ್ ಪೂರ ಅಲ್ಪ ಏರ್ ದೇವೆರ್ ಬರ್ಪೆರಂದು ಅಲ್ಪ ಉಪ್ಪುನ ಖಾಲಿ ಕಲ್ಲು ನಿಕುಲು ಕಲ್ಲುಗ್ ಕೈ ಮುಗಿದು ಬರ್ಪುನು. ನಿಕ್ಲೆಗ್ ಹಿಂದುಲೆಗ್ ಒಂಜಿ ಅಸ್ತಿತ್ವನೇ ಇಜ್ಜಿ, ನಿಕುಲು ಓಲ್ಲರ್ ನಿಕಲ್ನ ಮೂಲ ಎಂಚಿನ ಅಂದೆ ನಿಕ್ಲೆಗ್ ಗೊತ್ತುಜ್ಜಿ. ನಿಕುಲು ಇತ್ತಿನ ಖಾಲಿ ಇಂಡಿಯಾಡ್ ಒಂಚೂರು ಹಿಂದೂ ಹಿಂದೂ ಪನೊಂದು ಉಪ್ಪುವಾರು, ಬೇತೆ ಒಲ್ಪಲ ಇಜ್ಜಿ. ಬೊಕ್ಕ ಗೋಧ್ರಾ ಹತ್ಯೆ ಒಂದು ಇಟ್ಟುನಗ ಗುಜರಾತ್ಡ್ ಮೋದಿ ಮುಖ್ಯಮಂತ್ರಿ ಆದಿತ್ತೆರ್. ಆರು ಒಂಚೂರು ದಂಡ ಪಿಂಡಲೇನು ಕೊನೊದು ಬಾಂಬ್ ಪಾಡ್ಪಾದ್ ಉಂದು ಮಲ್ತಿನಿ, ಐಟ್ ಪೂರ ಬ್ಯಾರ್ಲೆ ಇತ್ತೀನಿ. ಒಂಜಿ ಪ್ರೆಗ್ನೆಂಟ್ ಲೇಡಿ ಪೂರ ಐಟ್ ತ ಬಂಜಿ ಪುಡಾದ್ ಬಾಲೆ ಬತ್ತುಂದು ಆತಂಡು. ಬೊಕ್ಕ ಒಂಜಿ ಪೊಣ್ಣನ್ ಪತ್ತೊಂಜಿ ಪದ್ರಾಡ್ ಜನ ಪೂರ ರೇಪ್ ಮಲ್ತುದೆರ್ ಹಿಂದುಲು ಮುಸ್ಲಿಮನು. ಮುಸ್ಲಿಂ ಜೋಕ್ಲೆಗ್ ತರೆಕ್ ಕಲ್ಲು ದಕ್ಕದ್ ಕೆರ್ತೆರ್. ನಿಕುಲು ಹಿಂದುಲು ಪೂರ ಯಾತ ಅಂಚಿತ್ನ ದೆತ್ತ್ ಪಾಡ್ದಿನಕುಲು ಅಂಚ ಇಂಚ ಅಂದ್ ಮಸ್ತ್ ಪಂತೆರಿಗೆ. ಜೋಕ್ಲೆಗ್ ಪೂರ ಮಂಡೆ ಹಾಳಾತನ್. ನಿಜವಾದ ಅರೆಗ್ ನಮ್ಮ ಬಗ್ಗೆ ಅವಡು ಮೋದಿನ ಬಗ್ಗೆ ಅವಡು ಪಾತೆರ್ನ ಶಾಲೆಡ್ ಪಾತೆರ್ನ ಓ ಒಂಜಿ ಉಂದುಲ ಇಜ್ಜಿ, ಅವು ಪ್ಲಾಟ್ಫಾರ್ಮೇ ಅತ್ತು. ಅರೆಗ್ ಎಂಚಿನ ಏರ್ನ ವಿರುದ್ಧ ಪಾತೆರ್ರೆ ಇತ್ತಂಡ ಆರ್ ಪೋದು ಒಂಜಿ ಪ್ರೆಸ್ ಮೀಟ್ ಲೆತ್ತದ ಪಾತೆರಡ್. ಅವು ಬುಡ್ದು ಆರ್ ಕ್ಲಾಸ್ಡ್ ಜೋಕುಲ್ನ ಧರ್ಮದ ಬಗ್ಗೆ ಪಾತೆರ್ನ ಅವಶ್ಯಕತೆನೇ ಇಜ್ಜಿ, ನಮ್ಮ ಧರ್ಮದ ಬಗ್ಗೆ ಅಲ್ಪ ಪಾತೆರ್ನ ಅವಶ್ಯಕತೆನೇ ಇಜ್ಜಿ. ನಮ್ಮ ಆರ್ ಪ್ರತಿ ವರ್ಷ ಏಳನೇದಕ್ಲೆಗ್ ಈ ಪಾಠ ಬನ್ನಗ ಉಂದೇನೆ ಪನ್ಪೆರಿಗೆ. ಮೋಸ್ಟ್ಲಿ ವಾ ವರ್ಷ ಅಲ್ಲ ವಾ ಪೇರೆಂಟ್ಸ್ ಲಕ್ಕದಿಜೆರ್ ತೋಜೋಡು. ಉಂದು ನನ ಮುಂದುವರಿಯರೆ ಬಲ್ಲಿ. ನನ ನಮ್ಮ ಧರ್ಮದ ಬಗ್ಗೆ ಏರೋರಿ ಪಾತೆರೋಡು ಅಂಡ್ಲ ಚೂರು ಎದುರು ಪಿರ ಯೋಚನೆ ಮಲ್ಪೊಡು, ಯೋಚನೆ ಮಲ್ತದೆ ಪಾತೆರೋಡು. ಅಂಚ ನಮ್ಮ ಇಂಚಿನ ಅಣ್ಣ ಮಲ್ಪೊಡು ಆಪುಂಡೆ. ಒಂಜೇ ಕ್ಲಾಸ್ ಅಂದತ್ತು ಎನ್ನ ಮಗಲ್ ವ್ಯಾನಡ್ ಬತ್ತದ ಪನ್ನಗ ವ್ಯಾನಡ್ ಅಲ್ನ ಸೀನಿಯರ್ ಜೋಕುಲ್ಲ ಪಂಡೆರಿಗೆ ಅಂದ್ ಎಂಕ್ಲೆಗ್ಲ ಪಂತೆರು ದುಂಬುಂದು. ಫಿಫ್ತ್ ಒಂಜಿ ಪೊಣ್ಣುಲ ಪಂಡೆರಿಗೆ ಅಂದ್ ಗಣಪತಿಗ್ಲ ಒಂದು ಮಕ್ಕರ್ ಮಂತದೇರಂದು. ಪಿರ ಪನ್ಪೆರಿಗೆ ಕೋಡೆ ನಿಕ್ಲೆಗ್ ಮಹಾಭಾರತ ರಾಮಾಯಣ ಪೂರ ಒಂಜಿ ಕಾಲ್ಪನಿಕ ಕಟ್ಟುಕತೆ, ಐಕೊಂಜಿ ಇತಿಹಾಸನೇ ಇಜ್ಜಿ ನಿಕ್ಲ್ನ ಒಂದೆಕ್. ರಾಮ ಏರಿಂದು ಉಲ್ಲೆಂದಿಜ್ಜಿ, ಅವು ಪೂರ ನಿಕ್ಲ್ನ ಪೂರ ಖಾಲಿ ಕಾಲ್ಪನಿಕ ಕತೆ. ವಾಲ್ಮೀಕಿ ಸ್ಟೋರಿ ಪಂತಿನೇನು ಗಣಪತಿ ಬರೆತಿನಿಗೆ ಏರು ತೂತಿನಿ ಗಣಪತಿ ಬರೆತಿನೇನು ನಿಕುಲು ಡ್ರಾ ಮಲ್ಪುನತ ನಿಕ್ಲ್ನ ದೇವೆರ್ ಅಂಚನೆ ಉಲ್ಲೆಂದು ನಿಕ್ಲೆಗ್ ಏರು ಪಂತಿನಿ ಅಂಚ ಇಂಚ ಅಂದ್ ಮಸ್ತ್ ಉಂದು ಮಂತುದೆರಿಗೆ.
ಎಂಕುಲು ಅಪಗಾಂಡ ಎಂಕುಲು ಎಂಕಲ್ನ ಜೋಕುಲೆನ್ ಕ್ರಿಶ್ಚಿಯನ್ ಸ್ಕೂಲುಗು ಕಡಪುಡ್ನು, ಆ ಅಂಚಿತ್ನ ಭೇದ ಇತ್ತುಂಡ ಎಂಕುಲು ಕಡಪುಡ್ಜ ಕ್ರಿಶ್ಚಿಯನ್ ಸ್ಕೂಲುಗು. ಅಲ್ಪ ಒಂಜಿ ಡಿಸಿಪ್ಲಿನ್ ಉಂಡು, ಜೋಕುಲು ಎಡ್ಡೆ ಕಲ್ಪುವೆರ್ ಪಂದ್ ಶಿಸ್ತುಗು ಬೋಡಾದ್ ಎಂಕುಲು ಅಡೆ ಕಡಪುಡ್ನು. ಉಂದು ಈ ನಮ್ನೆ ಧಾರ್ಮಿಕ ವಿಚಾರಡ್ ಉಂದು ಆಪುಂಡುಂದಾಂಡ ನನ ಎಂಕುಲು ಕಡಪುಡ್ನು ವಾ ಧೈರ್ಯಡ್ ಅಡೆ ಎಲ್ಲೆ ಮೊಕುಲು ದಾದ ಮಲ್ಪೆರ್. ಅವ್ವೇ ಒಂಜಿ ಕೋಡೆದ ಪ್ಲೇಸ್ಡ್ ಒಂಜಿ ಹಿಂದೂ ಟೀಚರ್ ಮುಸ್ಲಿಂನ ಬಗ್ಗೆ ಮೀನಿ ಪಂತುಂಡ ಇನಿ ಸ್ಯಾಟಲೈಟ್ ಚಾನೆಲ್ಡ್ ಕೋಡೆ ರಾತ್ರಿ ನ್ಯೂಸ್ ಬರ್ರೆ ಸುರಾತು, ಇನಿ ಹಿಂದೂ ಮುಸ್ಲಿಂ ಲಡಾಯಿ ಆತು ಮೂಲು. ಹೌದಾನೆ ನಮಕ್ ಎಂಚಿನ ಪಂಡಲ ನಮಕ್ ಏಂದು ಕುಲ್ಲೋಡು, ಕೆಬಿಲ ಕೇನುಜಿ ಕಣ್ಣುಲ ತೋಜಿಂದು ಪಂಡದು ದಾಯೆಗ್ ಅಂಚ ಮಲ್ಪೊಡು. ಆರು ಒಂಜಿ ಟೀಚರ್ ಆದ್ ಶಾಲೆಡ್ ಪಾತೆರ್ನ ವಿಚಾರನೇ ಅತ್ತವು, ಅರೆಗ್ ಅಗತ್ಯನೇ ಇಜ್ಜಿ. ಅರೆಗ್ ಅರ್ನ ಒಪಿನಿಯನ್ ಪಂಡ್ರೆ ಉಂಡ ಪ್ರೆಸ್ ಮೀಟ್ ಲೆಪ್ಪಡು ಪಾತೆರಡು, ಅರ್ನ ಇಲ್ಲಡ್ ಕುಲ್ದು ಪಾತೆರಡು. ರಾಮ ಮಂದಿರ ಕಟ್ಟುನ ಬುಡ್ಪುನ ಅಕ್ಲೆಗ್ ಅವು ಅವಶ್ಯಕತೆ ಇಜ್ಜಿ. ಏರ್ನಲ ಸ್ವಂತ ವರ್ಗದ ಜಾಗಡ್ ಏರ್ಲ ರಾಮ ಮಂದಿರ ಕಟ್ಟದಿಜೇರು. ರಾ ಬಾಬರ್ ಮಸೀದಿ ಇಪ್ಪುನೇರ್ ದುಂಬ ಅಲ್ಪ ಎಂಚಿನ ಇತ್ತನಂದಾರೆ ಗೊತ್ತುಂಡ. ಪಿರ ಜೋಕುಲ್ಡ ಪನ್ಪೆರಿಗೆ ನಿಕ್ಲೆಗ್ ದಾದ ಬೋಡಿತನ ಗೂಗಲ್ಡ್ ಸರ್ಚ್ ಮನ್ಪುಲೆ, ಹಿಂದುಲ್ನ ಹಣೆ ಬರ ಗೊತ್ತಾಪುಣೊಂದು. ಹಿಂದುಲ್ನ ಹಣೆ ಬರ ನನ್ನ ದಾದ ಗೊತ್ತಾಯರುಂಡು ಮೊಕ್ಲೆಗ್, ದಾದ ಒಂದು ಮಲ್ಪೆರುಂಡು. ಮೊಕುಲು ಬತ್ತದ ಮೂಲು ಬ್ರಿಟಿಷರ್ ಪೂರ ಬತ್ತದ ಕ್ರಿಶ್ಚಿಯನ್ ಹಿಂದುಲೆನ್ ಪೂರ ಮೊಕುಲ ಮೂಲ ಪೂರ ಹಿಂದೂ ಆಯ್ತಾ, ಮೊಕ್ಲೆನ್ ಪೂರ ಕನ್ವರ್ಟ್ ಮಲ್ತೀನತ ಮೊಘಲೆರ್ಲ ಬ್ರಿಟಿಷರ್ಲ. ಇಜನ ಮೊಕುಲು ಪೂರ ಏರಾದಿತ್ತೇರು, ಮೊಕ್ಲೆನ್ ಒಲ್ಪರ್ದಾಂಡ್ಲ ಕನ್ನದಿನ ಮುಲ್ಪದಕ್ಕುಲತ ದ್ವೇ ಹಿಂದೂ ಮೂಲದಕ್ಕುಲತ ಮೊಕುಲು. ಮಸ್ತ್ ಒಂದು ಮನ್ಪುರಿಗೆ ಜೋಕ್ಲೆ ಪೂರ ಮಸ್ತ್ ಟೆನ್ಷನ್ ಆತನ ಉಂದು ಸರಿ ಅತ್ತು ಶಾಲೆಡ್ ಇಂಚ ಪೂರ ಮಲ್ಪುನ. ಅಸ್ತಿತ್ವ ಇಜ್ಜಿ ಪಂಡ ನಮಕ್ ಅಸ್ತಿತ್ವ ಇಜ್ಜಿಂಡ ದಾದ ಬೊಕ ನಮ್ಮ ದಾಯಿಗ್ ಮುಲ್ಪ ಉಪ್ಪುನು ಅಸ್ತಿತ್ವ ಇಜ್ಜಂದಿನಕುಲು. ಮಸ್ತ್ ತಪ್ಪಾರ್ ಪಾತೆರ್ದಿನ ಉಂದೆಕ್ ದಾದಣ್ಣ ಒಂಜಿ ಸರಿ ಆಕ್ಷನ್ ದೆತ್ತೊನೊಡು, ಕರೆಕ್ಟ್ ದಾದಣ್ಣ ಮಲ್ಪೊಡೆ ಉಂದು. ಇನಿ ಎಂಕುಲು ಪೇರೆಂಟ್ಸ್ ಒಂಜಿ ರಡ್ಡ್ ರಡ್ಡರನಗ ಎಂಕುಲು ಪೋಪ ಸ್ಕೂಲುಗು, ಎಂಕುಲ ಪೋಡು ಉಂದುಲ್ಲ. ದಾಯೆ ಪಂಡ ಎಂಕ್ಲೆಗ್ಲ ಒಂಜಿ ಜವಾಬ್ದಾರಿ ಉಂಡಾತ ನಮ್ಮ ಧರ್ಮದ ಬಗ್ಗೆ ಪಾತೆರ್ನಾಗ ಎಂಚಿನ ಅಂದ್ ಕೇನುನ ಜವಾಬ್ದಾರಿ ಎಂಕುಲ್ಲ ಉಂಡು. ಒಂಜಿ ಹಿಂದುಲಾದ ನಮ್ಮ ಇಂಚನೆ ಬುಂಡ ಆಪುಜಿ, ಎಂಕುಲ್ಲ ಪೋದು ಕೇನುವ ಏನ್ ನಿಕುಲ್ಲ ಬುಡ್ರೆ ಬಲ್ಲಿ ಎಂಚಿನ ಒಂಜಿಂದ ಸರಿ ಒಂದು ಮಲ್ಪೊಡೆ ನೆಕ್ ಇಜ್ಜಿಂಡ ಆಪುಜಿ ಉಂದು. ಮೊಕುಲೆಗ್ ನಮ್ಮ ದಾಲ ಮನಿಪುಜ ಅಂದ ಆದ್ ಪೋತುಂಡು ಎಂಚಿನ ಪಾತೆರಂಡಲ.